Prajwal revanna ವಿಚಾರ ವಿಚಾರ ಆದ ನಂತರದಲ್ಲಿ ಮೈತ್ರಿ ಕಡಿತಗೊಳಿಸ್ತಾರೆ ಹಾಗೆ ಹೀಗೆ ಅಂತ ಮಾತು.
ಯಾವುದೇ ರೀತಿ ಯಾವುದೇ ಕಾರಣಕ್ಕೂ J D S B J P ಜೊತೆ ಇರುವಂಥ ಹೊಂದಾಣಿಕೆ ಮೈತ್ರಿ ಅದಕ್ಕೇನು ಭಂಗ ಆಗೋದಿಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ಒಂದು ಹೊಂದಾಣಿಕೆ ಮುಂದೆನೂ ಸಹ ಮುಂದುವರಿಯುತ್ತೆ ಅನ್ನುವಂಥ ಭರವಸೆಯನ್ನು ನಾನು ಕೊಡ್ತೇನೆ.
ಸರ್, ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೈತ್ರಿ ಬಗ್ಗೆ ಸೀಟು ಹಂಚಿಕೆ
ಈಗಾಗಲೇ J D S B J P ಹೊಂದಾಣಿಕೆ ಮಾಡಿಕೊಳ್ಬೇಕು ಒಂದು ನಿಶ್ಚಯ ಮಾಡಿದೆ. ಅವ್ರಿಗೆ ಎರಡು ಸೀಟ್ ಕೊಟ್ಟು ನಾವು ನಾಲ್ಕು ಸೀಟ್ ಇಟ್ಕೋಬೇಕು ಅಂತ ಚರ್ಚೆ ಆಗಿದೆ. ಇವತ್ತು ಯಾರು ನಮ್ಮ ಅಭ್ಯರ್ಥಿಗಳು ಅನ್ನೋದನ್ನು ಬಹುಶಃ ಸಾಯಂಕಾಲದ ಒಳಗಾಗಿ ನಮ್ಮ ನಡ್ಡಾ ಅವರು ಡೆಲ್ಲಿನಲ್ಲಿ ಘೋಷಣೆ ಮಾಡ್ಬೋದು ಅನ್ನೋ ವಿಶ್ವಾಸ ಇದೆ.
ಎಲ್ಲಿ ಎಲ್ಲಿ ಬಿಟ್ಕೊಡ್ತಾ ಇದ್ದಾರೆ ಸರ್ ಅವರು ಜೆ ಡಿ ಎಸ್?
ನೋಡಬೇಕು, ಒಟ್ಟಿನಲ್ಲಿ ಎರಡು ಸೀಟು ಕೊಡಬೇಕು ಅಂತ ನಿರ್ಧಾರ ಆಗಿದೆ.
ಸರ್, ಪೆನ್ಡ್ರೈವ್ ಪ್ರಕರಣದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅನ್ನುವಂಥದ್ದು ಜೆ ಡಿ ಎಸ್ನವರು ಪದೇ ಪದೇ ಆರೋಪ ಮಾಡ್ತಾರೆ ಪೆನ್ಡ್ರೈವ್ ಪ್ರಕರಣದಲ್ಲಿ ಸರ್. ಅಂದ್ರೆ ಪ್ರಜ್ವಲ್
ನಾನು ಅದೆಲ್ಲ ಎಲ್ರಿಗೂ ಗೊತ್ತಿರುವಂಥ ಚರ್ಚೆ, ನಾನು ಮತ್ತೆ ಮತ್ತೆ ಅದನ್ನು ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ನೋಡೋಣ,
ಯಾಕಂದ್ರೆ ಸಿದ್ದರಾಮಯ್ಯವರು ಸಿ ಬಿ ಐಗೆ ಕೊಡೋದಿಲ್ಲ, ನಾವೇ ನಮ್ಮ ಪೊಲೀಸವರೇ ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅದು ಮುಖ್ಯಮಂತ್ರಿಗಳ ಅಭಿಪ್ರಾಯ, ನಮ್ಮ ಅಭಿಪ್ರಾಯ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಪಾರದರ್ಶಕವಾಗಿ ನಡಿಬೇಕು ಅಂತಿದ್ರೆ ಸಿ ಬಿ ಐಗೆ ಕೊಡಬೇಕು ಅನ್ನುವಂಥದ್ದು. ನೋಡೋಣ ಏನು ಮಾಡ್ತಾರೆ ಅಂತ. ಧನ್ಯವಾದ, ನಮಸ್ಕಾರ.
ಸರ್, ಯಾಕಂದ್ರೆ ಅವರು ಈ ಹಿಂದೆ ಹೇಳ್ತಾರೆ ಸಿ ಬಿ ಐ ಕೊಟ್ಟಂತ ಪ್ರಕರಣಗಳ ಎಲ್ಲವೂ ಕೂಡ ಯಾವುದಕ್ಕೂ ಕೂಡ ಯಾರಿಗೂ ಕೂಡ ಶಿಕ್ಷೆ ಆಗಲಿಲ್ಲ.
ನಾನು ಯಾವುದ್ರ ಬಗ್ಗೆನೂ ಚರ್ಚೆ ಮಾಡೋಲ್ಲ ರೀ. ಇವತ್ತು ಸಿ ಬಿ ಐ ಕೊಡಬೇಕು ಅಂತ ಬಹುತೇಕ ಜನರ ಅಭಿಪ್ರಾಯ. ಸೊ ಅದಕ್ಕೋಸ್ಕರ ಸಿ ಬಿ ಐಗೆ ವಹಿಸಬೇಕು ಅಂತ ನಾನು ಸಹ ಒತ್ತಾಯ ಮಾಡ್ತೇನೆ. ಧನ್ಯವಾದ.
ಶಿವಮೊಗ್ಗದಲ್ಲಿ ಎಷ್ಟು ಲೀಡ್ ಬರುತ್ತೆ?
ಶಿವಮೊಗ್ಗದಲ್ಲಿ
ಶಿವಮೊಗ್ಗದಲ್ಲಿ
ಶಿವಮೊಗ್ಗ ಲೀಡ್ ಎಷ್ಟು ಬರ್ಬೋದು ಸರ್? ಶಿವಮೊಗ್ಗದಲ್ಲಿ ರಾಘವೇಂದ್ರ ಲೀಡ್ ಲೀಡ್ ಲೀಡ್
ರಾಘವೇಂದ್ರ ಅವ್ರು ಎಷ್ಟು ಲೀಡಲ್ಲಿ ಗೆಲ್ತಾರೆ ಸರ್?
ನನ್ನ ಪ್ರಕಾರ ಕನಿಷ್ಠ ಎರಡೆರಡೂವರೆ ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ರಾಘವೇಂದ್ರ ಅವ್ರು ಗೆಲ್ತಾರೆ.
ಸರ್,
ಯಾಕಂದ್ರೆ ಕಳೆದ ಬಾರಿ ಎರಡು ಲಕ್ಷದ ಮೂವತ್ತು ಸಾವಿರ ಬಂದಿದ್ರು.
ಈ ಸರಿ ಆ ಲೀಡ್ ಜಾಸ್ತಿ ಆಗುತ್ತೆ.
ಈಶ್ವರಪ್ಪ ಅವ್ರದ್ದು.
ನಾನು ಆ ಬಗ್ಗೆ ಏನು ಮಾತನಾಡೋಕ್ಕೆ ಇಷ್ಟಪಡೋದಿಲ್ಲ.
ಸರ್. ಇದು Prajwal revanna ಅವ್ರು ಗೆದ್ರೆ ಅವ್ರನ್ನ ಯಾವ ಯಾವ ರೀತಿ ಇದಾಗುತ್ತೆ ಅವ್ರನ್ನ
ನೋಡೋಣ, ಕಾದು ನೋಡೋಣ, ಚುನಾವಣೆ ಫಲಿತಾಂಶ ಬರಲಿ.
ಓಕೆ,
ಧನ್ಯವಾದ, ನಮಸ್ಕಾರ.
ಸರ್, ವಿಧಾನ ಪರಿಷತ್ ಚುನಾವಣೆಯಲ್ಲಿ.
ಇಲ್ಲ ಇಲ್ಲ ಆಯ್ತು ಬಿಡು, ಆಯ್ತು ಬಿಡು.
ಆಯ್ತು ಆಯ್ತು.